ನಮ್ಮ ಈ ಗ್ರಾಮ ದೇವಸ್ಥಾನ ಮಹಾವಿಷ್ಣುಮೂರ್ತಿ ದೇವಸ್ಥಾನದಿಂದ ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಶಾಸ್ತಾವು ದೇವಸ್ಥಾನ, ಒಂದು ಕಾರು ಕಾಡಿನ ಒಂದು ಸುಂದರ ಪರಿಸರದಲ್ಲಿ ಶಾಸ್ತಾವು ದೇವಸ್ಥಾನ ಒಂದು ನಿರ್ಮಾಣವಾಗಿದೆ. ಅದು ಕೂಡ ಇತ್ತೀಚೆಗೆ ಒಂದು ಹತ್ತು ವರ್ಷದ ಹಿಂದೆ ಪುನರ್ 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 ನಿರ್ಮಾಣಗೊಂಡು ಉತ್ತಮ ಒಂದು ಸುಂದರ ಪರಿಸರದಲ್ಲಿ ಊರ ಭಕ್ತಾದಿಗಳಿಗೆ ಒಂದು ಬಹಳ ಒಂದು ಹೆಮ್ಮೆಯ ಒಂದು ದೇವಸ್ಥಾನ ಅಂತೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ. ಯಾಕೆಂತ ಹೇಳಿದರೆ ಅಲ್ಲಿ ಕೈ ಮುಗಿದು ಹೋದಂಥ ಭಕ್ತಾದಿಗಳು ತುಂಬ ಒಂದು ಒಳ್ಳೆಯ ಸ್ಥಿತಿಯಲ್ಲಿ ಈಗ ಕೂಡ ಆ ದೇವ ದೇವರನ್ನು ನಡೆದುಕೊಂಡು ಬರುವಂಥ ಒಂದು ಸಂಪ್ರದಾಯವನ್ನು ಇಟ್ಟುಕೊಂಡಿದ್ದಾರೆ. ಆ ದೇವಸ್ಥಾನಕ್ಕೂ ಆರ್ಥಿಕವಾಗಿ ಏನೂ ಒಂದು ಒಳ್ಳೆಯ ಸೌಲಭ್ಯಗಳು ಸಿಗುತ್ತಿಲ್ಲ. ಯಾಕೆಂತೇಳಿದರೆ ಊರ ಭಕ್ತಾದಿಗಳು ವರ್ಷಕ್ಕೆ ಒಮ್ಮೆ ಯಾವುದಾದ್ರೊಂದು ವಿಶೇಷ ಕಾರ್ಯಕ್ರಮಕ್ಕೆ ಮಾತ್ರ ಬರುವುದು, ಮತ್ತು ಹುಂಡಿಗೆ ಅದಕ್ಕೆ ಇದಕ್ಕೆ ಸೇವೆಗಳೆಲ್ಲ ಇಲ್ಲಿ ಬಹಳ ಕಡಿಮೆ ಇರುವ ಕಾರಣ ಅದು ಕೂಡ ಆರ್ಥಿಕವಾಗಿ ಹಿಂದುಳಿದಿದೆ. ಮತ್ತು ದೇವಸ್ಥಾನವು ಮೂರು ಲಿಂಗಗಳನ್ನು ಕೊಂಡ ಒಂದು ಶಾಸ್ತಾವಿನ ಒಂದು ಇದಾಗಿದೆ. ಗರ್ಭಗುಡಿಯಲ್ಲಿ ಮೂರು ಲಿಂಗಗಳಿವೆ. ಗಣಪತಿ ಮತ್ತು ಶಾಸ್ತಾರ ದೇವರು, ಮತ್ತೊಂದು ಯಾವುದು ಸತ್ಯಕ ಯಾವುದು ಪ್ರಭಾ. ಆ ದೇವಸ್ಥಾನವನ್ನು ಈಗ ಊರು ಅದು ಕೂಡ ಧಾರ್ಮಿಕ ದತ್ತಿ ಇಲಾಖೆಯ ಒಳಪಟ್ಟಿದ್ದರಿಂದ ವರ್ಷಕ್ಕೆ ಒಂದು ತಸ್ತೀಕ ರೂಪವಾಗಿ ಒಂದು ಮೂವತ್ತು ಸಾವಿರ ರೂಪಾಯಿ ಬರ್ತಾ ಇದೆ. ಅದೇ ಅದಕ್ಕಿಂತ ದೊಡ್ಡ ಒಂದು ದೊಡ್ಡ ಅಲ್ಲಿ ಯಾವುದೇ ಆದಾಯ ಇಲ್ಲದ್ರಿಂದ ಅದು ಕೂಡ ಸ್ವಲ್ಪ ಕಷ್ಟ ಸ್ಥಿತಿಯಲ್ಲಿದೆ.
ಪ್ರತಿ ಸೋಣ ಸೋಣದ ತಿಂಗಳ ಸೋಣ ತಿಂಗಳಿನಂದು ಪ್ರತಿ ಶನಿವಾರ ಅಲ್ಲಿ ವಿಶೇಷವಾಗಿ ಒಂದು ಗಂಜಿ ಊಟ, ಹಾಗೆ ಮಹಾಪೂಜೆ ಮತ್ತು ಈ ಥರ ಬಲಿವಾಡ ಸೇವೆ ಎಲ್ಲ ನಡೀತಾ ಉಂಟು. ಈ ಈ ದೇವರು ಬಹಳ ಕಾರಣಿಕವಾಗಿರುವುದರಿಂದ ಊರ ಭಕ್ತಾದಿಗಳಿಗೆ ಸುಖ ಶಾಂತಿ ನೆಮ್ಮದಿಯನ್ನು ಸದಾ ಕೊಡ್ತಾರೆ ಅಂತೇಳಿ ಊರವರೆಲ್ಲ ನಂಬಿಕೆ ಇದೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.